ಹಾಯ್ ಹಲೋ ನಮಸ್ಕಾರ. ಬರ್ರಿ, ಇವತ್ತು ಮತ್ತೊಂದು ವಿಡಿಯೋ ಒಂದಿಗೆ ಬಂದೀನಿ ನೋಡ್ರಿ. ಹೊಲಕ್ಕೆ ಹೋಗಿದ್ದೇನ ಅಂತ ಇವರ ಹೆಣ್ಮಕ್ಳ ದಗದಕ್ಕೆ ಬಂದಿರ್ರಿ. ಒಂದು ನಾಲ್ಕು ಜನ ಬಂದಿರು. ಮತ್ತು ಇಲ್ಲೇ ನಮ್ಮ ಮನೆ ಹತ್ರನ ಐತ್ರಿ ಹೊಲ, ಅಂದ್ರೆ ಊರಿಗೆ ಹಚ್ಚಿ ಐತಿದ ಹೊಲ, ಮತ್ತೊಂದು ಹೊಲ ಐತ್ರಿದ ನಮ್ಮ ಬ್ರದರ್ದಿದ ಅಂತ. ಇಲ್ಲಿ ಜೋಳ ಕೇಳಾಕ ಬಂದಿರೋವ್ರಿ. ಅಂದ್ರೆ ಹರ್ಯಾಗ ಬರ್ಲಕ್ಕಾಗಿದ್ದಿಲ್ಲ ಅಂತಂದು ಮಧ್ಯಾಹ್ನ ಎರಡು ಗಂಟೆಯಿಂದ ಆರು ತನಕ ಬಂದ್ಯಾರ ನೋಡ್ರಿ. ಅಂತ ಅವ್ರ ಪಗಾರ ಬಂದ್ಬಿಟ್ಟು ನೋಡ್ರಿ, ಹರ್ಯಾಗಿಂದ ಹರ ಆರಕ್ಕೆ ಬಂದ ಒಂದಕ್ಕೆ ಬಿಟ್ರಂದ್ರೆ ಮೂರುವರೆ ನೂರತ್ತ. ಆಮೇಲೆ ಎರಡು ಗಂಟೆಗೆ ಬಂದ್ರೆ ಆರು ಗಂಟೆ ತನಕ ಎರಡೂವರೆ ನೂರತ್ತ ನೋಡ್ರಿ. ಈ ಥರ ಪಗಾರ ಐತೆ ಅವ್ರದ್ದು. ಆಮೇಲೆ ನಾಲ್ಕು ಜನ ಬಂದಿರು. ಆಮೇಲೆ ಕೇಳಾಕತ್ತಿರ ಅವ್ರ ಕಿತ್ತ ಅಂತ. ನಾನು ಸ್ವಲ್ಪ ಚಹಾ ತೊಗೊಂಬಂದು ನೋಡ್ರಿ ಅವ್ರಿಗೆ ನಾಷ್ಟಕ್ಕೆ. ನಾಷ್ಟ ಆಯಿತು, ಚಹಾ ಆಯ್ತು, ಎರಡು ಒಂದು ಸಾಯಂಕಾಲ ಆಗೈತೆ ಅಂದ ಸ್ನ್ಯಾಕ್ಸ್ ತಂದ ಚುನ್ಮುರಿ ಮತ್ತು ಸ್ವಲ್ಪ ಬಾಳೆಕಾಯಿ ಚಿಪ್ಸ್ ಅವೆಲ್ಲ ತಂದ ತಿಂದ, ಸ್ವಲ್ಪ ಚಹಾ ಕುಡ್ದ ಮತ್ತು ಹತ್ತಿರ ನೋಡ್ರಿ ಅವ್ರು. ಅಂತ ಹರ್ಯಾಗಂದ್ರೆ ಏನರ ನಾಷ್ಟಾಕದು ಉಪ್ಪಿಟ್ಟು ಅವಲಕ್ಕಿ ಮಾಡ್ಕೊಂಡು ಹೊಲಕ್ಕೆ ಬರ್ತಿತ್ತು ಅಂತ. ಏನು ಬ್ಯಾಡ ಅಳಕ ಅಂದಿರೋರು ಕರೆ ರೀ. ಸುಮ್ಮನೆ ನಾನು ಹಂಗೆ ಹೆಂಗೆ ಹೋಗೋದು ತಂದು ಮತ್ತು ತೊಗೊಂಡೋಗಿದ್ದೆ ನೋಡಿರಿ. ತೊಗೊಂಡೋಗಿ ತಿಂದ ಮಾಡಿ ನಾನು ಅವ್ರ ಜೋಡಿ ಸ್ವಲ್ಪ ಜೋಳ ಕೇಳಕ್ಕೆ ಹಿಡ್ದೆ. ಈ ಥರ ನೋಡ್ರಿ ತೆನಿ ಈ ಥರ ದಮ್ ಹಾಕೈತಿ ಒಂದು ಒತ್ತಾಟ ಸೈಡ. ಮತ್ತು ಗಾಳಿಗೆಲ್ಲ ಬಿದ್ದೈತೆ ನೋಡ್ರಿ, ಬೀಳಂಟ್ಗೆ ತೆನಿ ಹಾಕಿಲ್ಲ ಅದ. ಯಾವತ್ತು ಹತ್ತರಿಂದ ಹನ್ನೆರಡು ಕಟ್ಟ ಜೋಳ ಆಗೋದ, ಈ ಸಲ ಒಟ್ಟು ಎರಡೂವರೆ ಕಟ್ಟ ಆಗೈತೆ ನೋಡ್ರಿ ಒಟ್ಟು ಜೋಳ. ಇಷ್ಟು ಪ ದೀಡ್ ಎಕರೆ ಐತ್ರಿ ಇದು. ಮತ್ತು ಒಂದು ಯಾವತ್ತು ನಲ್ವತ್ತು ಸೂಡಿಗೆ ಒಂದು ಕಟ್ಟ ಆಗೋದು. ಈ ಸಲ ಆರುನೂರು ಕಣಿಕೆ ಐತೆ ಕರೆ ರೀ. ಎಷ್ಟು ಭಾಳ ಬಟ್ ಎರಡು ಅಡಿಸ್ ಕಟ್ಟ ಆಗೈತೆ ನೋಡ್ರಿ, ಒಟ್ಟು ಎರಡೂವರೆ ಕಟ್ಟ ಆಗೈತಿ ಅನ್ನ ಒಟ್ಟು ಜೋಳ ಈ ಸಲ ಭಾಳ ಕಮ್ಮಿ ಆಗೈತಿ ಅಂತ. ಇದು ನೋಡ್ರಿ ನಮ್ಮ ಪಕ್ಕದ ಹೊಲ್ದಾರ್ದ ಇದನ್ನ ಐತಿ, ಕಪಲ್ ಐತಿ. ಹಂಗೆ ಅದನ್ನ ನೋಡ್ಕೋತ ಇದು ವಿಡಿಯೋ ಮಾಡಕತ್ತೀನಿ ನೋಡ್ರಿ ಇದು. ಆಮೇಲೆ ನಿಮಗೆ ಎಷ್ಟೆಷ್ಟು ಜೋಳ ಬಂದು ಏನಂತ ಕಮೆಂಟ್ ಮೂಲಕ ಹೇಳ್ರಿ ನಮಗೆ. ನಮಗೆ ಮಾತ್ರ ಇಷ್ಟ ಈ ಸಲ ಕಮ್ಮಿ ಭಾಳ ಬಂದೈತಿ. ನಮ್ಗೆ ಆಚೆ ಕಡೆ ಹೊಲ್ದಾಗ ಭೀ ನಮ್ಗೆ ಈ ಸಲ ಜೋಳ ಹಾಕಿಲ್ಲ, ಗೊಂಜಾಳ ಹಾಕಿದ್ದು ಅಂತ. ಇದು ಒಂದ ಪಟ್ಟಿ ನೋಡ್ರಿ, ಬರೀ ಜೋಳ ಐತದ ಅಂತ. ಇನ್ನೊಂದು ಹೊಲ್ದಂದು ಪಟ್ಟಿ ಅದೊಂದು ಮೂರು ಕಟ್ಟ ಬಂದೈತಿ. ಅಂದ್ರೆ ಒಟ್ಟು ಟೋಟಲ್ ಐದು ಕಟ್ಟ ಆಯಿತು. ಇಷ್ಟು ಜೋಳ ಬಂದೈತಿ ನೋಡ್ರಿ ನಮಗೆ ಅಂತ. ಇದು ನಮ್ಮ ಹೊಲದ ಬಾಜುಕ್ನ ಅರ್ಧ ನಮ್ಮ ಹೊ ನಮ್ಮ ಸೀಮಿಗೆ ಹಚ್ಚಿ ಐತ್ರಿ ಅದ. ಇಷ್ಟು ಚಿಕ್ಕಕ್ಕಾಗ್ಯಾವ, ಹರ್ಕೊಂಡು ಹೋಗಂದ್ರು ನಾವು ಏನಂತೀವಿ, ಇನ್ನೂ ಆಗಿ ಹಣ್ಣು ಗಂಟೆ ನೀವು ತಂದು ಕೊಡಕ್ರೆ ಅಂಟೆ ಇದನ್ನು ಮಾಡ್ರಿ ನೋಡ್ರಿ. ಇಷ್ಟೊಂದು ಭಾಳ ಆಗ್ಯಾವ, ಹರ್ಕೊ ಅಂದರು. ಅದಕ್ಕೆ ನಮಗೆ ನೀವು ಹರಿಕ್ರೇಟ್ರಿ, ನಮಗೇನು ತಡ ಆಗೈತೆ ಅಂದ. ಎಷ್ಟು ಕಾಯಿ ಆಗ್ಯಾವ ನೋಡ್ರಿ ಹಣ್ಣು. ಇವು ಹಣ್ಣಾಗಿಲ್ಲ, ಇನ್ನೂ ಹಸಿ ಅದಾವ, ಇನ್ನೂ ಡಾರ್ಕಿ ಬಂದವ ತಂದು ಅಂದ್ರೆ ಅವ್ರು.
ನೋಡ್ರಿ, ನೋಡ್ಲಾಕತ್ರ ಒಂದು ಎಲ್ಲ ಕಡೆನೂ ಫುಲ್ ಕಾಯಿ ಐತಿ. ಎಷ್ಟೋ ಟೊಂಗಿಗಳನ್ನು ಎತ್ತಿ ನೋಡ್ರಿ ಭೀ ತೆಳಗು ಭೀ ಆ ನಮೂನಿ ಕಾಯಿ ಸುರ್ದೈತಿ ನೋಡ್ರಿ ಇದು. ಆಮೇಲೆ ನೋಡ್ರಿ ಇದು ಮರುದಿನ ಇದು ಜೋಳ ರಾಶಿಗೆ ನೋಡ್ರಿ ಇದು ರಾಶಿ ಮಿಷನ್ ಬಂದಿತ್ತು.
ಇದು ಬಂದ್ಬಿಟ್ಟು ನೋಡ್ರಿ, ಬೆಳಗ್ಗೆ ಅವರ ಜೋಳ ಮುರ್ಲಿಕ್ಕೆ ಬಂದಿರು. ಮತ್ತು ಸಾಯಂಕಾಲವರೆಗೆ ನಮ್ಗೆ ಜೋಳ ಮುರಿದ ರಾಶಿ ಮಾಡಿ ಕೊಟ್ಟು ಹೋದ್ರಿ ಅವ್ರ ಅಂತ. ಅಡಿಚ್ ಕಟ್ಟ ಆಯ್ತು ನೋಡ್ರಿ ಅದು. ಆಮೇಲೆ ಭಾಳ ಲೇಟಾಗಿ ಎಷ್ಟೊತ್ತಾದರೂ ಭೀ ನಮ್ಗೆ ರಾಶಿ ಮಾಡಿ ಕೊಟ್ಟು ಹೋಗ್ತಂದ್ರು. ಅದಕ್ಕೆ ರಾಶಿ ಮಾಡಿ ಕೊಟ್ಟು ಹೋದ್ರು ನೋಡ್ರಿ.
ಮತ್ತು ನೋಡೋಂಥ ಎಲ್ಲರಿಗೂ thanks for watching ನೋಡಿರಿ. ಬಾಯ್.